ಹೊಸ ಕಾನೂನುಗಳಿಗೆ ಸಂಬಂಧಪಟ್ಟಂತೆ ಅಸಮಾಧಾನ ಜೋರಾಗ್ತಾ ಇದೆ. ರಾಜ್ಯ ಕಾನೂನು ಸಚಿವ HK Patil ವಿರೋಧ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಮೂರು ಹೊಸ ಕಾನೂನನ್ನು ತಂದಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪಾಸ್ ಮಾಡಿದೆ ಇದನ್ನು. ಇದು ಅನೈತಿಕ ಕಾನೂನಾಗಿದೆ, ಇದು ಅಸಂಬದ್ಧ ಕಾನೂನಿದು. ಜವಾಬ್ದಾರಿಯನ್ನು ಮರೆತು ಈ ಕಾಯ್ದೆ ತಂದುಬಿಟ್ರೆ ಇವರು. ಹಿಂದಿನ ಸರ್ಕಾರದನ್ನು ಈಗ ಜಾರಿಗೆ ತಂದಿದ್ದು ಸೂಕ್ತವಲ್ಲ. ಅವತ್ತಿಗೆಲ್ಲ ಮಾಡಿದರು, ಗದ್ದಲ ಆಗಿತ್ತು, ಸಂಸದರನ್ನ ಆಚೆ ಹಾಕಿದರು, ಅದರ ಬಗ್ಗೆ ಚರ್ಚೆ ಆಗಲಿಲ್ಲ, ವಿಧೇಯಕದ ಬಗ್ಗೆ ಡೀಪಾಗಿ ಯಾರು ಮಾತಾಡಲಿಲ್ಲ. ಏಕಾಏಕಿ ಹೇಳದೆ ಕೇಳದೆ ಒಂದು ರೀತಿಯಲ್ಲಿ ಅದನ್ನು ಜಾರಿ ಮಾಡಿಬಿಟ್ರು. ಯಾರಿಗೆ ಬೇಕಾಗಿತ್ತಪ್ಪ ಈ ಕಾನೂನು ಅಂಥೇಳಿ ಮೂರು ಕಾನೂನುಗಳಿಗೆ ಸಂಬಂಧಪಟ್ಟಂತೆ HK Patil ವಿರೋಧ ವ್ಯಕ್ತಪಡಿಸಿದ್ದಾರೆ.
ಕೇಂದ್ರ ಸರ್ಕಾರ ತನ್ನ ಹಿಂದಿನ ಲೋಕಸಭಾ ಅವಧಿಯ ಸರ್ಕಾರ ಇದ್ದಾಗ ಮೂರು ಕಾನೂನುಗಳನ್ನು ಪಾಸ್ ಮಾಡ್ತು. ಒಂದು ಭಾರತೀಯ ನ್ಯಾಯ ಸಂಹಿತೆ 2023, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 2023 ಮತ್ತು ಭಾರತೀಯ ಸಾಕ್ಷ್ಯ ಬಿಲ್, ಅಂದರೆ Indian Penal Code, Criminal Procedure Code, Indian Evidence Act. ಈ ಮೂರು ಕಾನೂನುಗಳನ್ನು ಬದಲಾವಣೆ ಮಾಡಿ ಹೊಸ ಕಾನೂನು ಅನ್ನೋ ರೂಪದಲ್ಲಿನೇ ಹೊಸ ಕಾನೂನುಗಳು ಅಂಥೇಳಿ ಇವುಗಳನ್ನು ಮಸೂದೆ ಮಂಡಿಸಿ ಪಾಸ್ ಮಾಡಿ ಇವತ್ತಿನಿಂದ ಇವು ಜಾರಿಯಲ್ಲಿ ಬರ್ತವೆ.